ತರುಣರು ಶ್ರೀ ಮಹೇಶ್ ಹುಬ್ಳಿ ಅವರೇ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ಅವರೇ, ಗೌರವಾನ್ವಿತ ಸಂವಿಧಾನ ಸಮರ್ಪಣೆ ದಿನಾಚರಣೆಯನ್ನು ನಾವು ಇಷ್ಟು ದೊಡ್ಡದ ವಿಜೃಂಭಣೆಯಾಗಿ ಆಚರಿಸ್ತಿರೋದಕ್ಕೆ ವಿಶೇಷವಾಗಿ ನಾವು ಮೊದಲನೇದಾಗಿ ಧನ್ಯವಾದ ನಮ್ಮ ಅಧ್ಯಕ್ಷರಿಗೆ ಹೇಳಬೇಕಾಗತ್ತೆ, ಶ್ರೀ ಮಹೇಶ್ ಹುಬ್ಳಿ ಅವರಿಗೆ. ಯಾಕಂದ್ರೆ ಈ ಒಂದು ಎಲ್ಲದಕ್ಕೂ ಸಂಘಟನೆ ಮಾಡಬೇಕು, ಎಲ್ಲರನ್ನ ಒಂದು ಒಗ್ಗಟ್ಟು ಗೂಡಿಸ್ಬೇಕು ಅನ್ನೋದಕ್ಕೆ ಬಹಳ ಒಂದು ತಿಂಗಳಿಂದ ಪರಿಶ್ರಮ ಪಟ್ಟದ್ದು ಇವತ್ತು ಕಾಲ ಕೂಡಿ ಬಂದಿದೆ. ವಿಶೇಷವಾಗಿ ಈ ಸಂವಿಧಾನ ಸಮರ್ಪಣಾ ದಿನದ ಅಂದು ಸಂವಿಧಾನ ಕಿರುಪುಸ್ತಕ ಏಷ್ಯಾದ ಬೆಳಕಾಗಿರುವ ತಥಾಗತ ಭಗವಾನ್ ಬುದ್ಧರಿಗೆ ಅರ್ಪಿಸಲಾಗಿದೆ ಎನ್ನುವುದ ಈ ಒಂದು ಪುಸ್ತಕದಲ್ಲಿ ಭಾರತ ಸಂವಿಧಾನದ ಪೀಠಿಕೆ ಈಗಾಗಲೇ ತಮ್ಮೆಲ್ಲದರಗಡೆ ಓದಲಾಗಿತ್ತು. ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ, ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಕ್ಷೇಮಾಭಿವೃದ್ಧಿಯ ಒಂದು ಕೇರ್ ಟೇಕರ್ ಆಗಿ ನಾವು ಇವತ್ತು ನಿಮ್ಮ ಮುಂದೆ ಇದ್ದೀವಿ. ನಾವೇನಾದರೂ ಅವ್ರಿಗೆ ಹೆಲ್ಪ್ ಮಾಡಲಿಲ್ಲ ಅಂದರೆ ಖಂಡಿತವಾಗಿ ನಾವಿದ್ದು ಇರ್ಲಾರ್ದಕ್ಕೆ ಹಾಗೇನೆ. ಹಾಗಾಗಿ ಬಹಳ ಜನರಲ್ಲಿ ನಾವು ಸರ್ಕ ಪರ್ಮನೆಂಟ್ ನೌಕರದಾರರು ಮತ್ತು ನಾವು ಕಾಂಟ್ರಾಕ್ಚುಯಲ್ ಸಿಬ್ಬಂದಿಗಳು ಅಂತ ಅನ್ನೋದು ಭೇದ ಭಾವ ಕಳ ಬಹಳ ಕಡೆ ನೋಟಿಸ್ ಬರ್ತಾ ಇದೆ. ನಾವು ಕೆಲಸದಲ್ಲಿ ಸಂಬಳದಲ್ಲಿ ಅದು ಇರ್ಬೋದು, ಆದರೆ ಕೆಲಸ ಮಾಡೋದ್ರಲ್ಲಿ ನಾವಿಬ್ಬರು ಒಂದೇನೆ. ಕೆಲ ಕೆಲ ಕಡೆ ಬಹಳ ಕಡೆ ನಾವು ನೋಡ್ತಾ ಇದೀವಿ, ಆದರೆ ಆ ಒಂದು ರೆಗ್ಯುಲರ್ ಸ್ಟಾಫ್ಗೆ ಕೊಡುವಂಥ ಸವಲತ್ತುಗಳು ಕೆಲವರಿಗೆ ಮತ್ತು ಈ ಅರೆ ಸರ್ಕಾರಿ ನೌಕರರಿಗೆ ಸವಲತ್ತುಗಳು ಬಹಳ ಕಡಿಮೆ ಇದೆ. ಆದರೂ ಇವ್ರಿಗಿಂತಲೂ ಹೆಚ್ಚು ಕೆಲಸ ಮಾಡ್ತಾರೆ ಅವರು. ಎಷ್ಟೋ ಕಡೆ ನೋಡಿರ್ಬೋದು, ಹಾಸ್ಟೆಲಲ್ಲಿ ನೋಡ್ರಿ ಕುಕ್ಸ್ ಆಗಿರ್ಬೋದು, ಅಥವಾ ಹಾಸ್ಪಿಟ್ಲಲ್ಲಿ ನೋಡಿ ಕ್ಲೀನರ್ಸ್ ಆಗಿರ್ಬೋದು, ಸ್ಟಾಫ್ಗಳಾಗಿರ್ಬೋದು, ಸುಮಾರು ಜನ ಕಡೆ ಇಲಾಖೆಯಲ್ಲಿ ಅರೆ ಸರ್ಕಾರಿ ನೌಕರರು ಏನು ಕಮ್ಮಿ ಇಲ್ಲ. ಅದು ಯಾವತ್ತೂ ಅವರಿಗೆ ತೊಂದರೆಗಳು ಜಾಸ್ತಿ ಆಗ್ತವೆ, ಅವರಿಗೆ ಸಮಸ್ಯೆಗಳು ಜಾಸ್ತಿ ಬರ್ತವೆ. ಅಂಥದ್ರಲ್ಲಿ ನಮ್ಮ ಸಂಘ ಅವರು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಅಧ್ಯಕ್ಷರಲ್ಲಿ ನಾವೆಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ತಾ, ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಹಾಸ್ಟೆಲ್ ವಾರ್ಡನ್ಸ್ ಇವತ್ತು ಅಥವಾ ಸೂಪರಿಂಟೆಂಡೆಂಟ್ಗಳು ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀವಿ. ಈ ಹಾಲ್ ತುಂಬಲಿಕ್ಕೆ ತಾವೇ ಕಾರಣಭೂತರಾಗಿದ್ದೀರಿ ಅಂತ ಅನ್ನೋದು ಮಾತು ತಪ್ಪೇನಿಲ್ಲ. ಹಾಗಾಗಿ ವಿದ್ಯಾರ್ಥಿನಿಯರು ಬಹಳ ಜನ ಇದ್ದೀರಿ ಇಲ್ಲಿ. ಈ ಸಂದರ್ಭದಲ್ಲಿ ತಾವು ಒಂದು ಗುರಿ ಇಟ್ಕೊಂಡಿರಿ, ಗುರಿ ತಕ್ಕಾಗೆ ತಮ್ಮ ಶ್ರಮ ಇರಲಿ. ಗುರಿ ಹೆಂಗಿರ್ಬೇಕು ಅಂದ್ರೆ, ಗುರಿ ಹೆಂಗಿರ್ಬೇಕು ನಿಮ್ಮದು ಅಂದ್ರೆ ಪಕ್ಕದ ಒಂದು ಎದೆ ಜಲ್ ಅನ್ಬೇಕು ಅಂತ ಗುರಿಗಳು ಇಟ್ಕೋಬೇಕು. ಗುರಿಗಳು ಹೇಗಿರ್ಬೇಕು ನಿಮ್ಮದು ಅಂದ್ರೆ ಗುರಿ ತಕ್ಕ ಪರಿಶ್ರಮ ಇರಬೇಕು. ಹೇಗೆ ನಾನು ಚಂದ್ರಲೋಕಕ್ಕೆ ಹೋಗ್ತೀನಿ ಅಂತ ನೀವೇನಾದರೂ ಗುರಿ ಇಟ್ಕೊಂಡ್ರೆ ಪರಿಶ್ರಮ ಹೇಗೆ?
ತಾವೆಲ್ಲರೂ ಮನೆ ಬಿಟ್ಟು, ತಂದೆ ತಾಯಿನ ಬಿಟ್ಟು, ಬಹಳ ಜನರನ್ನೆಲ್ಲ ಬಿಟ್ಟು ಹಾಸ್ಟೆಲಲ್ಲಿ ವಸತಿ ಜೀವನ ನಡೆಸ್ತಾ ಇರ್ತೀರಿ. ಹಾಸ್ಟೆಲ್ ಜೀವನ ನಾವು ಹಾಸ್ಟೆಲ್ ಇದ್ದು ಬೆಳೆದಂಥವನೇ. ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ಅನುದಾನ ಅಥವಾ ಒಂದು ಪುಣ್ಯ ಇರ್ಲಿಲ್ಲ ಅಂದ್ರೆ ನಾವು ಈ ಜಾಗಕ್ಕೆ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಮಾತು ನಿಮ್ ಜೊತೆ ಹಂಚ್ಕೊಳಕ್ ಬಯಸ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬರು ನಾವು ಅವಾಗ ಹಾಸ್ಟೆಲ್ ಜೀವನ ಬಹಳ ಕಷ್ಟ ಇತ್ತು. ಒಂದು ಅಂದ್ರೆ ಬರೀ ರೊಟ್ಟಿ, ಅನ್ನ, ಸಾರು, ಮೂರೇ ಮೂರು ಐಟಮ್. ಇದಕ್ಕೆ ಬಿಟ್ಟು ಕೇಳಂಗಿಲ್ಲ, ಕೆಮ್ಮಂಗಿಲ್ಲ. ಅಂತಹ ದಿನಗಳನ್ನು ಸಾಗಿಸಿದ್ದೇವೆ ನಾವು. ಇದೆಲ್ಲ ಮುಂದಿನ ಚೇರಲ್ಲಿ ಕೂತವರು ಹೆಚ್ಚು ಕಡಿಮೆ ನನಗೆ ಅನ್ಸಿದ ಮಟ್ಟೆ ವೇದಿಕೆ ಮೇಲಿದ್ದವರು ಸುಮಾರು ಜನ ಇದ್ದರು. ಈ ಹಾಸ್ಟೆಲ್ ಜೀವನ ನಮಗೆ ಕೊರತೇನಿಲ್ಲ. ಆದ್ರೆ ಈಗಿಂದ ಹಾಸ್ಟೆಲ್ ಜೀವನ ಬಹಳ ಚೆನ್ನಾಗಿದೆ. ಹೊಟ್ಟೆ ತುಂಬ ಊಟ ಇದೆ, ಮೈ ತುಂಬ ಬಟ್ಟೆ ಇದೆ. ನೀವು ಎಷ್ಟು ಪುಸ್ತಕ ಓದ್ತೀರಿ ಅಷ್ಟು ಪುಸ್ತಕಗಳನ್ನು ನಿಮಗೆ ಲೈಬ್ರರಿಯಲ್ಲಿ ತುಂಬಿದೆ. ದಯವಿಟ್ಟು ಅದರ ಸದುಪಯೋಗ ಪಡ್ಕೊಳ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಲೈಬ್ರರಿನ ರೆಫರೆನ್ಸ್ ಮಾಡದೆ ಹೋಗಿದ್ದರೆ ಖಂಡಿತವಾಗಿ ನಾವು ಇಷ್ಟು ಜನ ಈ ಹಾಲಲ್ಲಿ ಕೂಡ್ತಾ ಇರ್ಲಿಲ್ಲ ನಾವು ಅಂತ ಅನಿಸ್ತದೆ ನಾವು.
ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘ ಕೇಂದ್ರ ಕಚೇರಿ ಕಲಬುರಗಿ ವತಿಯಿಂದ ಸಾಧಕರಿಗೆ ಸನ್ಮಾನ ಮತ್ತು ಸಂವಿಧಾನ ಜಾರಿ ಬಂದಂಥ ಇಂದಿನ ದಿನ ಸಂವಿಧಾನ ಸಮರ್ಪಣೆ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸೇರಿ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದೆವು. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದೆವು ಅಂದ್ರೆ, ನಮ್ಮ ಸಮಾಜದಲ್ಲಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸೋದು, ಜಾಗೃತಿ ಮೂಡಿಸೋದು ಮತ್ತು ಸಂವಿ ಸಂವಿಧಾನದ ಬಗ್ಗೆ ಕೆಲವರ ಇಲ್ಲ ಸಲ್ಲದ ಮಾತಾಡತ್ತಾರಲ್ಲ, ಅವರಿಗೆ ಉತ್ತರ ಕೊಡ್ಲಿಕ್ಕೆ ಜನರಿಗೆ ಯಾವ ರೀತಿ ಜಾಗೃತಿಗೊಳಿಸ್ಬೇಕು, ಅವ್ರಿಗೆ ಏನಪ್ಪ ಅಂದ್ರೆ ಯಾವ ರೀತಿ ಶಕ್ತಿ ನೀಡಬೇಕು ಅನ್ನೋ ದೃಷ್ಟಿಯಿಂದ ವೈಚಾರಿಕವಾಗಿ ಮಾನಸ ಮಾನಸಿಕವಾಗಿ ಅವರಿಗೆ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿನಿಯರಿಗೆ, ಯಾಕಂದ್ರೆ ಮುಂದಿನ ಭವಿಷ್ಯ ಅಂದ್ರೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು, ಅದಕ್ಕೆ ಎಲ್ಲ ಹಾಸ್ಟೆಲ್ಗಳಿಗೆ ಹೋಗಿ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಮತ್ತು ಬುದ್ಧರ ಬಗ್ಗೆ ಪ್ರಚಾರ ಪ್ರಸಾರ ಮಾಡಿ ಅವರ ಸಿದ್ಧಾಂತಗಳನ್ನು, ಅವರ ಚಳವ ಚಳವಳಿಗಳನ್ನು, ಅವರ ಏನಪ್ಪ ಪ್ರತಿಯೊಂದು ಹೋರಾಟಗಳನ್ನು ತಿಳಿಸಿ ಹೇಳಿ ಜಾಗೃತಿ ಮೂಡಿಸಿ ಕ್ವಿಜ್ ಕಾಂಪಿಟೇಷನ, ಭಾಷಣ ಸ್ಪರ್ಧೆ, ಹಾಡುಗಳು ಮತ್ತು ಅದರ ಜೊತೆಗೆ ಆಶುಭಾಷಣ ಎಲ್ಲವನ್ನು ಸ್ಪರ್ಧೆಗಳನ್ನು ಆಯೋಜಿಸಿ ಅವ್ರಿಗೇನಪ್ಪ ಅಂದ್ರೆ ಒಂದು ನೂರ ಒಂದು ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಮತ್ತು ಗೌರವ ಸನ್ಮಾನ ಮಾಡ್ತಾಯಿದ್ದೇವೆ. ಅದೇ ರೀತಿ ನಮ್ಮ ಸಂಘದ ಹಲವಾರು ಪದಾಧಿಕಾರಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಂಘದಿಂದ, ಸಂಸ್ಥೆಗಳಿಂದ, ಸಂಘಟನೆಗಳಿಂದ ಮತ್ತು ವಿವಿಧ ಮಟ್ಟದ ರಾಜ್ಯ ಮಟ್ಟದ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಮತ್ತು ತಾಲೂಕು ಮಟ್ಟದ ಪ್ರಶಸ್ತಿ ಸರ್ಕಾರದಿಂದ ಪಡೆದಂಥ ಎಲ್ಲ ನೌಕರರ ಬಾಂಧವರಿಗೆ ಗೌರವ ಸನ್ಮಾನ ಮಾಡಿ ಅವರಿಗೆ ಹುರಿದುಂಬಿಸುವಂಥ ಕೆಲಸನೂ ಮಾಡ್ತಾಯಿದ್ದೇವೆ. ಈ ಸಂಘ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಹುಟ್ಟಿದ್ದು, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನೋಂದಣಿಯಾಗಿದೆ, ರಿಜಿಸ್ಟ್ರೇಷನ್ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಮೂವತ್ತೇಳು ವರ್ಷ ಆಯಿತು. ಸಂಘ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ಆದರೆ ನಾವು ಎರಡು ಸಾವಿರ ಇಪ್ಪತ್ತೆರಡರಾಗ ಅಧ್ಯಕ್ಷ ಆದ ನಂತರ ಟೋಟಲಿ ಎಲ್ಲ ಜಿಲ್ಲೆಗಳನ್ನು, ಎಲ್ಲ ತಾಲೂಕು ಕೇಂದ್ರಗಳನ್ನು ರಚನೆ ಮಾಡಿದೆವು. ಈ ಸಂಘದ ಅಡಿಯಲ್ಲಿ ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಅಂದರೆ ಎಂಬತ್ನಾಲ್ಕು ಇಲಾಖೆಯ ನೌಕರರ ಬಾಂಧವರನ್ನು ಸೇರಿಸಿ ರಾಜ್ಯದ ಮೂಲೆ ಮೂಲೆಗಳಿಗೆ, ಇಲಾಖೆ ಇಲಾಖೆಗಳಿಗೆ ಹೋಗಿ ಅವರಿಗೆ ಜಾಗೃತಗೊಳಿಸಿ ಒಂದು ಮಾಡಿ ಒಗ್ಗಟ್ಟು ಮಾಡಿ ಸಂಘಟನೆಯನ್ನು ಬಲಿಷ್ಠ ಮಾಡ್ತಾ ಇದ್ದೀವಿ. ಈ ನಮ್ಮ ಸಂಘಕ್ಕೆ ಎಲ್ಲ ಇಲಾಖೆಯ ನೌಕರರ ಬಾಂಧವರು ನನ್ನ ಜೊತೆ ಕೂಡಿ ಕೆಲಸ ಮಾಡ್ತಾ ಇದ್ದಾರೆ, ಪದಾಧಿಕಾರಿಯಾಗಿ, ಸದಸ್ಯರಾಗಿ. ಅದಕ್ಕೆ ನಾನು ಇನ್ನೊಂದು ಹೆಮ್ಮೆಯ ವಿಷಯವಾಗಿ ಹೇಳ್ತೀನಂದ್ರೆ, ನಮಗೆಲ್ಲರೂ ಒಗ್ಗೂಡಿ ಕೆಲಸ ಮಾಡೋದ್ರಿಂದ ನಮ್ಮಂಥ ಎಂಪ್ಲಾಯ್ಗಳ ಮೇಲೆ ಕೆಲವೊಂದು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳಾಗ್ತಾವೆ. ಆ ಅನ್ಯಾಯ, ಅತ್ಯಾಚಾರ, ದಬ್ಬಾಳಿಕೆಗಳನ್ನು ಸರಿಪಡಿಸ್ಲಾಕ ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಎಲ್ಲ ಸದಸ್ಯರು ಸೇರಿ ಅವ್ರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸನೂ ಮಾಡ್ತಾ ಇದ್ದೇವೆ. ಆಮೇಲೆ ಈಗ ಹಲವಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹುದ್ದೆಗಳು ನಿಲ್ಲಿಸಿ ಹೋಗ್ಯಾರ. ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವುದ್ರ ಮುಖಾಂತರ ನಮಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ, ಸಚಿವರಿಗಾಗಲಿ, ಶಾಸಕರಿಗಾಗಲಿ, ಅದೇ ರೀತಿ ಸರ್ಕಾರದ ಕಾರ್ಯದರ್ಶಿಗಳಾಗಲಿ ಮನವಿ ಮಾಡೋದು, ಅವರನ್ನು ಒತ್ತಾಯಿಸೋದು, ಅವರಿಗೇನಪ್ಪ ಎಚ್ಚರಗೊಳಿಸುವಂಥ ಕೆಲಸ ಕೂಡ ಸಂಘದ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಹಲವಾರು ದಿನಗಳಿಂದ ಏನಪ್ಪ ಅಂದ್ರೆ ಸಂಘದಿಂದ ಸಾರ್ವಜನಿಕರಿಗೂ ಕೂಡ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ, ಬುದ್ಧನ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸನೂ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಿರಂತರವಾಗಿ ಈಗ ಈಗಿನ ಜನ್ರೇಷನ್ ಬರೀ ಮೊಬೈಲ್ ಜನ್ರೇಷನ್ ಆಗ್ಯದ. ಹಿಂದಿನ ಕಾಲಾಗೆಲ್ಲ ವಿದ್ಯಾರ್ಥಿ ಯುವಕರು ಓದ್ತಿರು, ಬರೀತಿರು. ಈಗ ಹೆಚ್ಚಿಗೆ ಮೊಬೈಲ್ನಾಗ ಇರೋದ್ರಿಂದ ನಾವು ಮೊಬೈಲ್ನಾಗ ಹೆಚ್ಚಿಗೆ ಧ್ಯಾನ ಕೊಡದೇ ನಿಮ್ಮ ತಂದೆ ತಾಯಿ ಓದಿಸ ಬರೆಸಿ ಶಾಣ್ಯರು ಮಾಡಬೇಕು, ವಿದ್ಯಾವಂತರು ಮಾಡ್ಬೇಕಂತ ಇದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಎಲ್ಲ ಯುವಜನರಿಗೆ, ಮುಂದಿನ ಪೀಳಿಗೆಗಳಿಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಬಾಬಾ ಸಾಹೇಬ್ರ ಸಿದ್ಧಾಂತ, ಬುದ್ಧನ ಸಿದ್ಧಾಂತ ಮತ್ತು ಸಂವಿಧಾನದ ಬಗ್ಗೆ ಎಲ್ಲ ಆರ್ಟಿಕಲ್ಗಳು ತಿಳಿಸಿ ಹೇಳೋದ್ರ ಮುಖಾಂತರ ಅವರನ್ನು ಮಾನಸಿಕವಾಗಿ, ವೈಚಾರಿಕವಾಗಿ ಬಲಿಷ್ಠ ಮಾಡ್ತಾ ಇದ್ದೇವೆ. ಮಾಡ್ಕೊತ ಈ ಸಂಘಟನೆಯಿಂದ ಏನಪ್ಪ ಅಂದ್ರೆ ಮುಂದಾಗ್ತಾ ಇದ್ದಾರೆ. ಅದೇ ರೀತಿ ಈ ಈ ಈ ವರ್ಷದ ವಿಶೇಷತೆ ಅಂದ್ರೆ ನಮ್ಮ ಲೆಕ್ಚರರಾದ ಕಾಶಿನಾಥ ಮುಖರ್ಜಿ ಅವರು, ಅವ್ರ ನೇತೃತ್ವನಾಗ ಏನಪ್ಪ ಅಂದ್ರೆ ಸಂವಿಧಾನದ ಒಂದು ಕಿರು ಹೊತ್ತಿಗೆಯನ್ನು ಇವತ್ತು ಬಿಡುಗಡೆ ಮಾಡಿದೆವು. ಯಾಕಂದರೆ ಸಂವಿಧಾನದ ಆರ್ಟಿಕಲ್ಗಳನ್ನು ಪ್ರತಿಯೊಬ್ಬರಿಗೆ ಪ್ರಚಾರ ಪ್ರಸಾರ ಮಾಡಬೇಕಾದ್ರೆ ಅವರನ್ನು ಲಿಖಿತ ರೂಪದಲ್ಲಿ ಬೇಕು. ಅದಕ್ಕೆ ಅದರ ನೇತೃತ್ವವನ್ನು ಕಾಶಿನಾಥ್ ಮುಖರ್ಜಿ ಅವರಿಗೆ ವಹಿಸಿ ಸಂಘದ ಮುಖಾಂತರ ಎಲ್ಲರಿಗೆ ಜಾಗೃತಿಗೊಳಿಸಬೇಕು, ಎಲ್ಲರಿಗೆ ಏನಪ್ಪ ಅಂದ್ರೆ ಜ್ಞಾನ ಕೊಡಬೇಕಂತ ಪುಸ್ತಕ ಕೂಡ ಬಿಡುಗಡೆ ಮಾಡಿದೆವು. ಅದನ್ನು ಅವರಿಗೆ ಅದು ಒಪ್ಪಿಸಿದ್ದೇವೆ. ಅವರು ಇವತ್ತು ಚಾಚು ತಪ್ಪದೆ ಮಾಡಿದ್ದಾರೆ. ಇದಕ್ಕೆಲ್ಲ ಸಂಘದ ಪದಾಧಿಕಾರಿಗಳು, ಸದಸ್ಯರು ಅವರಿಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ಈ ಈ ಸಂದರ್ಭದಲ್ಲಿ ನೆನೆಸಬೇಕೇ ಆಗ್ತದೆ. ಅದೇ ರೀತಿ ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲ ಕ್ಷೇತ್ರದಲ್ಲಿ ಏನೇ ಸಾಧನೆಗಳು ಮಾಡಿದ್ರು ಕೂಡ ಅವರಿಗೆ ಎಲ್ಲ ಹುರಿದುಂಬಿಸಿ ಅವರಿಗೆ ಗೌರವ ಸನ್ಮಾನ ಮಾಡ್ತಾ ಇದ್ದೇವೆ. ಹಿಂಗೆ ನಿರಂತರವಾಗಿ ಸಂಘದ ಕಾರ್ಯಚಟುವಟಿಕೆ ಸರ್ಕಾರ ಮಟ್ಟದಲ್ಲಿ, ಸಮುದಾಯದ ಮಟ್ಟದಲ್ಲಿ ಮತ್ತು ಸಾರ್ವಜನಿಕರ ಮಟ್ಟದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಹೀಗಾಗಿ ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಲಿ, ಒಳ್ಳೆಯದಾಗಲಿ, ಕಲ್ಯಾಣ ಆಗಲಿ ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ಈ ಕಾರ್ಯಕ್ರಮ ಹಾಕಿದೆ. ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಜಾಗೃತಿ ಮಾಡುವಂಥ ಕೆಲಸ, ಏನಪ್ಪ ಅಂದ್ರೆ ಎಚ್ಚರಿಕೆ ಏನಪ್ಪ ಅಂದ್ರೆ ಅವರೆಲ್ಲರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಸಂವಿಧಾನ ಬಗ್ಗೆ ತಿಳಿ ಹೇಳೋದ್ರ ಮುಖಾಂತರ ಒಳ್ಳೆಯ ವಿಚಾರವಾದಿಗಳನ್ನು, ಒಳ್ಳೆಯ ಭಾಷಣಕಾರರಿಗೆ ತಂದು ಸ್ಪೀಚ ಮತ್ತು ಭಾಷಣ ಮಾಡೋದ್ರ ಮುಖಾಂತರ ಅವರಿಗೆ ಅವೇರ್ನೆಸ್ ಮಾಡ್ತಾವೆ. ಈ ಅವೇರ್ನೆಸ್ ಕಂಟಿನ್ಯೂ ಇನ್ನೂವರೆಗೂ ಕಂಟಿನ್ಯೂ ಇರ್ತದೆ ಅಂತ ಹೇಳೋದ್ರ ಮುಖಾಂತರ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಸರ್ವರಿಗೆ ಉದ್ದೇಶಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.